ಯುಗಾದಿ ಹಬ್ಬ ಬಂದ್ರೆ ಸಾಕು, ಶಾವಿಗೆಗೆ ಎಲ್ಲಿಲ್ಲದ ಬೇಡಿಕೆ. ಬೇವು ಬೆಲ್ಲದ ಜೊತೆ ಶಾವಿಗೆ ತಿನ್ನೋದು ವಾಡಿಕೆ. ಯುಗಾದಿ ಹಬ್ಬಕ್ಕೆ ಶಾವಿಗೆ ಇಲ್ಲ ಅಂದ್ರೆ ಹಬ್ಬ ಮಾಡಿದಂತೆಯೇ ಆಗೋದಿಲ್ಲ. ಏನಪ್ಪಾ ಈ ಶಾವಿಗೆ ವೈಶಿಷ್ಟ್ಯ ಅಂತೀರಾ? ಈ ಸ್ಟೋರಿ ನೋಡಿ.
ಯುಗಾದಿ ಬಂತೆಂದರೆ davanagere ನಗರದಾದ್ಯಂತ ಶಾವಿಗೆಯ ಘಮಲು ಹರಡುತ್ತದೆ. davanagere ಕೆಟಿಜೆ ನಗರದ 17ನೇ ಕ್ರಾಸ್ನಲ್ಲಿ ಹತ್ತಾರು ಶಾವಿಗೆ ತಯಾರಕ ಘಟಕಗಳು ಜೀವ ಪಡೆದುಕೊಳ್ಳುತ್ತವೆ. ಇಲ್ಲಿ ಪ್ರತಿಯೊಂದು ಮನೆಯಲ್ಲೂ ಶಾವಿಗೆ ತಯಾರು ಮಾಡುವುದರಿಂದ ಇದನ್ನು ಶಾವಿಗೆ ಓಣಿ ಎಂದು ಕರೆಯಲಾಗುತ್ತದೆ. ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲದ ಜೊತೆ ಶಾವಿಗೆ ಬಸಿದು ತಿನ್ನುವುದು ವಿಶೇಷ. ಹೊಸ ವರ್ಷದ ಮೊದಲ ದಿನ ಸುಖದ ಸಂಕೇತವಾದ ಬೆಲ್ಲ, ಕಷ್ಟದ ಸಂಕೇತವಾದ ಬೇವು ಸ್ವೀಕರಿಸುವುದು ವಿಶೇಷ. ಅಷ್ಟೇ ಅಲ್ಲದೆ ಶಾವಿಗೆ ಬಸಿದು ಸಕ್ಕರೆ, ಹಾಲು, ತುಪ್ಪದೊಂದಿಗೆ ಬೇವು ಬೆಲ್ಲ ತಿನ್ನುವುದು ವಾಡಿಕೆ. ಹಾಗಾಗಿ ಶಾವಿಗೆ ತಯಾರಕಾ ಘಟಕಗಳು ಚುರುಕುಗೊಂಡಿದ್ದು, ವಿವಿಧ ಗುಣಮಟ್ಟದಲ್ಲಿ ಶಾವಿಗೆ ಸಿದ್ಧಪಡಿಸಿಕೊಂಡಿದ್ದಾರೆ ಶಾವಿಗೆ ತಯಾರಕರು.
ಇದು ಫುಲ್ ಇಡೀ ಡಿಸ್ಟಿಕ್ ತುಂಬ ಇದೆ ಹರಡ್ಕೊಂಡು. ಈಗ ಸಣ್ಣ ಪುಟ್ಟ ಫ್ಯಾಕ್ಟ್ರಿಗಳು ಭಾಳ ಆಗಿದ್ದಾವೆ. ಆದರೆ ಶಾವಿಗೆ ನಾಗಪ್ಪ ಅಂದರೆ ಭಾಳ ಫೇಮಸ್ಸು. ಅವ್ರು ಮಾಡ್ಕೊಂಡು ಅವರು ಶಾವಿಗೆ ಮಾಡಿದ್ದಾರೆ ಅನ್ನೋದಕ್ಕಿಂತ ಅವ್ರ ಹೆಸರು ಮಾಡಿರೋದೇ ನಮಗೊಂದು ಜೀವನಕ್ಕೆ ಆಧಾರ ಆಗಿದೆ. ಅದ್ರ ಮೇಲೆ ನಾವು ಒಳ್ಳೆ ಪ್ರಾಡಕ್ಟ್ ಕೊಟ್ಕೊಂಡು ಈ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಶಾವಿಗೆ ಯುಗಾದಿ ಹಬ್ಬದಲ್ಲಿ ಎಷ್ಟು ಪ್ರಾಮುಖ್ಯತೆ ಇದೆ ಅಂದರೆ, ಬೇವು ಬೆಲ್ಲಕ್ಕೆ ಎಷ್ಟು ಪ್ರಾಮುಖ್ಯತೆನೋ ಅದೇ ರೀತಿ ಶಾವಿಗೆ ಅನ್ನೋದು ಅಷ್ಟೇ ಪ್ರಾಮುಖ್ಯತೆ ಈ ಯುಗಾದಿಗೆ ಮಾತ್ರ. ಮತ್ತು ಅನ್ ಸೀಸನಲ್ಲಿ ನಾರ್ಮಲ್ಲಾಗಿ 1 ಕೆಜಿ 2 ಕೆಜಿ ತಗೊಳ್ತ ಸರ್. ಈಗ ಮಾತ್ರ ಅದು ಭಾಳ ಅದಕ್ಕೆ ಬೇಡಿಕೆ ಇದೆ. ಮತ್ತು ವ್ಯಾಪಾರ ಎಲ್ಲ ಚೆನ್ನಾಗಿದೆ ಸರ್. ಇದು ಮಾಡ್ಕೊಂಡು ಹೋದರೆ ಅದು ಬಿಸ್ನೆಸ್. ಬಿಸಿಲಲ್ಲಿ ಕೆಲಸ ಅನ್ನೋದೊಂದು ಬಿಟ್ಟರೆ ಅದು ಪ್ರಾಡಕ್ಟ್ ಭಾಳ ಚೆನ್ನಾಗಿದೆ. ಆಮೇಲೆ ಊಟಕ್ಕೂ ಒಳ್ಳೆ ಉತ್ತಮವಾದ ಊಟ ಅದು. ಹಂಗಾಗಿ
ಮೇಡಮ್, ಶಾವಿಗೆ ಏನೇನು ಹಾಕಿ, ಅಂದರೆ ಯಾವ್ಯಾವ ಥರ ಶಾವಿಗೆ ಮಾಡ್ತೀರಾ?
ನಮ್ಮಲ್ಲಿ ರಾಗಿ ಶಾವಿಗೆ, ಗೋಧಿ ಶಾವಿಗೆ, ಆಮೇಲೆ ರವೆ ಶಾವಿಗೆ, ನೂಡಲ್ಸು, ಹಪ್ಳ, ಸಂಡಿಗೆ, ಈ ಥರ ಎಲ್ಲ ವೆರೈಟಿ ವೆರೈಟಿ ಐಟಮ್ಸ್ಗಳನ್ನ ಕೊಡ್ತೀವಿ ಸರ್.
ಶಾವಿಗೆ ತಯಾರಿಸುವ ಕುಟುಂಬಗಳು ಪರಂಪರಾಗತವಾಗಿ ಈ ವೃತ್ತಿ ಮಾಡಿಕೊಂಡು ಬಂದಿವೆ. ವರ್ಷದ 4-5 ತಿಂಗಳು ಮಾತ್ರ ಶಾವಿಗೆ ತಯಾರಿಸಲಾಗುತ್ತದೆ. ಹೀಗೆ ತಯಾರಿಸಿಕೊಂಡು ಶಾವಿಗೆಯನ್ನು ವಿವಿಧ ಜಿಲ್ಲೆ, ರಾಜ್ಯಗಳಿಗೆ ಮಾರಾಟ ಮಾಡುತ್ತಾರೆ. ರಾಗಿ, ಗೋಧಿ, ಅಕ್ಕಿ, ಚಿರೋಟಿ ರವೆಯಲ್ಲಿ ತಯಾರಿಸಿದ ಶಾವಿಗೆ ಕೆಜಿ 70ರಿಂದ 80 ರೂಪಾಯಿ ಬೆಲೆ ಇದೆ. ಯುಗಾದಿ ಹಬ್ಬದ ವೇಳೆ 3ರಿಂದ 4 ಕ್ವಿಂಟಲ್ ಶಾವಿಗೆ ತಯಾರಿಸಲಾಗುತ್ತದೆ. ಉಳಿದಂತೆ ಪ್ರತಿನಿತ್ಯ 1 ಕ್ವಿಂಟಲ್ ಶಾವಿಗೆ ತಯಾರಿಸಲಾಗುತ್ತದೆ. ಶಾವಿಗೆ ತಯಾರಿಕೆಯನ್ನು ನಂಬಿಕೊಂಡು ಹತ್ತಾರು ಕುಟುಂಬಗಳು ಬದುಕಿ ಕಟ್ಟಿಕೊಂಡಿದ್ದು, ಗ್ರಾಹಕರು ಶಾವಿಗೆ ಸವಿಯಲು ಮುಗಿಬಿದ್ದು ಶಾವಿಗೆ ಖರೀದಿಸುತ್ತಿದ್ದು, ಶಾವಿಗೆ ತಯಾರಕರಲ್ಲಿ ಸಂತಸ ಮೂಡಿಸಿದೆ.
ಮಾಡ್ತಾ ಇದ್ದೀರಾ?
ಸರ್, ಸುಮಾರು ಭಾಳ 60 ವರ್ಷ ಆಯಿತು. ನಮ್ಮ ತಂದೆ ಹೆಸರು ಶಾವಿಗೆ ನಾಗಪ್ಪ ಅಂತ. ಅವ್ರು ಸುಮಾರು ಈಗ ಅವರಿಂದ ನಾವು ಅವ್ರ ಮಕ್ಕಳು ಮಾಡ್ತಾಯಿದ್ದೀವಿ. ಕೃಷ್ಣ ಅಂದರೆ ಕೃಷ್ಣ ದೊಡ್ಡ ಮಗ. ಅವರಿಂದ ನಾವು ಕಲಿತು ಕೆಲಸ ಮಾಡ್ತಾಯಿದ್ದೀವಿ. ಸುಮಾರು 60 ವರ್ಷ ಆಯ್ತು ಇದು. ಈಗ ನಮಗೆ ಕೆಲಸ ಸ್ಟಾರ್ಟ್ ಆಗೋದು ದಸರಾದಿಂದ ಸ್ಟಾರ್ಟ್ ಆಗುತ್ತೆ. ದಸರಾದಿಂದ ಸ್ಟಾರ್ಟ್ ಆಯ್ತು ಅಂದ್ರೆ ಮತ್ತು ಅಲ್ಲಿಂದ ದಸರಾದಿಂದ ಆಮೇಲೆ ದೀಪಾವಳಿ, ಡಿಸೆಂಬರ್, ಜನವರಿ, ಫೆಬ್ರವರಿ ಸ್ಟಾರ್ಟ್ ಆಗುತ್ತೆ. ಯುಗಾದಿ ಮುಗಿತಿದ್ದಂಗೆ ಮತ್ತೆ ಬಸವನ ಜಯಂತಿವರೆಗೂ ಮಳೆ ಬಂತು ಅಂದರೆ ಮತ್ತೆ ನಮಗೆ ಬಿಸ್ನೆಸ್ ಇರೋಲ್ಲ ಸರ್.
ಸರ್, ಈಗ ಯುಗಾದಿ ಸೀಸನ್ ಅಲ್ವಾ, ಹೇಗಿರುತ್ತೆ ವ್ಯಾಪಾರ?
ಹಾಂ, ಯುಗಾದಿ ಸೀಸನ್ ಒಂದು ಈಗ ಯುಗಾದಿ ಸೀಸನ್ ಒಂದು ಸಲ ಜೋರು ಇರುತ್ತೆ, ಒಂದು ಸಲ ಕಮ್ಮಿ ಇರುತ್ತೆ. ಈಗ ಶಾವಿಗೆ ಮಿಷಿನ್ನು ತುಂಬ ಕಡೆ ಆಗ್ಬಿಟ್ಟಿದೆ ರೀ, ಒಂದೇ ಅಲ್ಲ. ನಮ್ದು ಈಗ ಸುಮಾರು 60 ವರ್ಷ ಆಯ್ತು. ಈಗ ನಮ್ಮ ಹತ್ರ ಕೆಲಸ ಕಲ್ತರೆಲ್ಲ ಒಳ್ಳೆ ಚೆನ್ನಾಗಿದೆ ಬಿಸ್ನೆಸ್ ಅಂತ ಭಾಳ ಕಡೆ ಮಾಡಿದ್ದಾರೆ. ಹಂಗಾಗಿ ನಮ್ಗೆ ಸ್ವಲ್ಪ ವ್ಯಾಪಾರ ಡಲ್ ಇದೆ. ಆದರೆ ನಮ್ದು ಹೇಗೆ ಮಾಡಿದ್ದೀವಿ ಅಂದರೆ, ಕೋವಿಡ್ ಬಂದಾಗ ಸ್ವಲ್ಪ ಹೋಮ್ ಡೆಲಿವರಿ ಅಂತ ಸರ್ವಿಸ್ ಅಂತ ಮಾಡಿದ್ದೀವಿ. davanagere ಸರೌಂಡಿಂಗು, davanagere ಯಾವ ಮೂಲೆಗಿದ್ರೂ ಹೋಮ್ ಸರ್ವಿಸ್ ಕೊಡ್ತೀವಿ. ನಮ್ಮದು ಆಲ್ಮೋಸ್ಟ್ bengaluru, Dharwad, hubballi ಎಲ್ಲ ಕಡೆಗೂ ಪಾರ್ಸಲ್ ಹೋಗುತ್ತೆ. ಒಂದು ನೀವು ತೊಗೊಂಡು ರೆಡಿ ತೊಗೊಂಡು ಮಾಡಿಸೋದಾದರೆ ರವೆ 50 ರೂಪಾಯಿ ಬೀಳುತ್ತೆ, 15 ರೂಪಾಯಿ ಕೆಜಿ, 65 ರೂಪಾಯಿ ಆಗುತ್ತೆ. ರೆಡಿ ತೂಕ ಬೇಕಂದರೆ 70 ರೂಪಾಯಿ ಕೆಜಿ ಆಗುತ್ತೆ. ನಮ್ಮಲ್ಲಿ ಗೋಧಿ ಶಾವಿಗೆ ಇದೆ, ಅಕ್ಕಿ ಶಾವಿಗೆ ಇದೆ, ರವೆ ಶಾವಿಗೆ ಇದೆ, ಆಮೇಲೆ ರಾಗಿ ಶಾವಿಗೆ ಇದೆ, ಪ್ರತಿಯೊಂದು ಐಟಮು ಸಿಗುತ್ತೆ ರೀ.
ಯುಗಾದಿ ಹಬ್ಬಕ್ಕೆ ಶಾವಿಗೆ ಬಸಿದು ಬೇವು ಬೆಲ್ಲ ತಿನ್ನೋಕೆ ಎಲ್ಲರೂ ರೆಡಿಯಾಗಿದ್ದಾರೆ. ಏನೇ ಆಗಲಿ, ಈ ಬಾರಿ ಯುಗಾದಿ ಹಬ್ಬ ಎಲ್ಲರ ಬಾಳಲ್ಲಿ ಸಿಹಿಯನ್ನು ನೀಡಲಿದೆ ಎಂಬುದು ಒನ್ Kannada Newsನ ಆಶಯವಾಗಿದೆ.